Hi everyone, welcome back to my channel. Mummy ಮನೆಗೆ ಬಂದು ನೋಡ್ರಿ. ಮಮ್ಮಿ ಮನೆ ಇದು, ಮಮ್ಮಿ ರೂಮ. ಪೂಜೆ ಬರ್ಸೋದಿತ್ತು, ಹಾಗಾಗಿ ದೇವಸ್ಥಾನಕ್ಕೆ ಹೋಗಿ ಪೂಜೆ ಬರ್ಸ್ತೀನಿ ನೋಡ್ರಿ. ಇದ್ರದ್ದು ಶಿವರಾತ್ರಿ ಪೂಜೆ. ಶಿವರಾತ್ರಿಗೆ ರುದ್ರಾಭಿಷೇಕ ಮಮ್ಮಿಯವ್ರದ್ದು ಬರ್ಸೋದಿತ್ತು, ನಮ್ಮದು ಬರ್ಸೋದಿತ್ತು. ಸೊ ಬರ್ಸಿ ಮಮ್ಮಿ ಮನೆಗೆ ಬಂದೀನಿ ಇಲ್ಲಿ. ಈಗ ಹೊಂಟೀನಿ, ಈಗ ಮತ್ತೆ ತಯಾರಾಗೀನಿ. ಮತ್ತು ಇನ್ನೊಂದು ಸ್ವಲ್ಪ ಇರು, ಯಾಕೆ ಹೋತಿ ಅಂದ್ಲು. ಸರಿಲ್ಲ, ಹೋಗ್ಬೇಕಲ್ಲ, ಮತ್ತು ಸಮೃದ್ಧಿ ಬರೋದ್ರಾಗೆ ಮನೆಗೆ ಹೋಗ್ಬೇಕಂತ ಹೇಳಿ ಮತ್ತೆ ತಯಾರಾಗೀನಿ. ಈಗ ಇನ್ನೊಂದು ಏನಂದ್ರೆ ನಿನ್ನೊಂದು ರೆಸಿಪಿ ಶೇರ್ ಮಾಡ್ತೀನಿ ನೋಡ್ರಿ. ಈಗ ನಿನ್ನೆ ರಾತ್ರಿ ಮಾಡಿದ್ದೆ, ನಾನು ರಾತ್ರಿ ಹಾಕ್ಲಿಕ್ಕೆ ಆಗಲಿಲ್ಲ. ಸೊ ಹಾಗಾಗಿ ಈಗ ಶೇರ್ ಮಾಡ್ತೀನಿ ನೋಡಿರಿ. ಇಷ್ಟ ಆದ್ರೆ ಪ್ಲೀಸ್ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿರಿ. ಎಲ್ರಿಗೂ ಒಂದು ಏನದ ಅಂತಂದ್ರೆ, ಏನಪ್ಪ ಯೂಟ್ಯೂಬ್ ಅಂದ್ರೆ ಏನು ಮಾಡ್ತಾಳ ಅದು ಇದು ಅಂತೇಳಿ. ಬಟ್ ಕಷ್ಟಪಡ್ಲಾರ್ದೆ ಯಾವ ಕೆಲಸನೂ ಇರಲ್ಲ ರೀ, ಎಲ್ಲಿ ಪ್ರತಿಯೊಂದಕ್ಕೂ ಕಷ್ಟಪಡ್ಬೇಕಾಗ್ತದ. ಸೊ ಯಾರನ್ನೂ ಕೀಳಾಗಿ ಕಾಣಬೇಡ್ರಿ ಹಂಗಂತೇಳಿ. ಸೊ ಇಷ್ಟು ಹೇಳ್ತಾ ಈ ಬ್ಲಾಗನ್ನು ಇಲ್ಲಿಗೆ ಸ್ಟಾರ್ಟ್ ಮಾಡ್ತಾಯಿದ್ದೀನಿ ನೋಡಿರಿ, ಎಂಜಾಯ್ ಮಾಡಿರಿ. ಇಷ್ಟ ಆದರೆ ಹಾಗೆ ಒಂದು ಲೈಕ್ ಮಾಡಿರಿ. ನಾನು ನಮ್ಮ ಮನ್ಯಾಗ ಎಲ್ಲರೂ ಇಷ್ಟಪಟ್ಟರು, ತಿಂದು ನೋಡಿದ್ವಿ. ನಿನ್ನ ಮಕ್ಕಳಂತೂ ಭಾಳ ಇಷ್ಟಪಟ್ಟರು, ನನಗೂ ಭಾಳ ಅಂದ್ರೆ ಭಾಳ ಇಷ್ಟ ಆಯಿತು. ನೀವು ಮಾಡಿ ನೋಡಿರಿ.
ಮಮ್ಮಿ ಮನೆಗೆ ಹೋದ್ನಲ್ರಿ, ಹೋದ ತಕ್ಷಣ ಫಸ್ಟ್ ಮಮ್ಮಿ ಹಣ್ಣು ಕಟ್ ಮಾಡಿಕೊಟ್ಲು. ಜಾಪ ಹಣ್ಣು, ಆಮೇಲೆ ಪಪ್ಪಾಯ ಹಣ್ಣು. ಜಾಪ ಹಣ್ಣು ಒಂದು 2 ಪೀಸ್ ತಿಂದ, ಈಗ ಪಪ್ಪಾಯ ತೊಗೊಂಡು ಬಂದು. ಇದು ನಿನ್ನಿದ್ದು ನೋಡ್ರಿ, ನಿನ್ನಿಂದ ಹಾಕಿದ್ನ ಹೇಳದ್ನಲ್ಲ ನಾನು, ಮೆಂತ್ಯ ರೈಸ್ ಮಾಡಿದ್ದೆ ಅಂತ. ತೆಂಗಿನಕಾಯಿ ಸ್ವಲ್ಪ ಇದಾಗಿತ್ತದು, ಒಣಗಿ ಹೋದಂಗಾಗಿತ್ತು. ಹಾಗಾಗಿ ಮತ್ತು ಕಟ್ ಮಾಡಿ ಸಣ್ಣ ಪೀಸ್ ಮಾಡಿ ಚಂದ ತೊಳೆದು ನೀರಾಗ ನೆನೆ ಇಟ್ಟು ನೋಡ್ರಿ, ಮತ್ತು ಫ್ರೆಶ್ ಆದಂಗೆ ಆಗ್ಬಿಡ್ತದೆ. ಹಸಿ ತೆಂಗು ಬೇಕಾದ್ರೆ ಹಿಂಗೆ ಮಾಡ್ಬೋದು. ಒಂದು ಸ್ವಲ್ಪ ಒಂದು 10 ನಿಮಿಷ ನೀರಾಗ ನೆನೆ ಇಟ್ಟರಾಯ್ತು, ಮತ್ತು ಹಸಿ ತೆಂಗು ಆಗ್ಬಿಡ್ತದೆ ಅದು. ಸೊ ಅದ್ರಾಗ ಈಗ ಹಸಿ ಶುಂಠಿ ಅದ, ಇದು ಅಲ್ಲ ಅಂತೀವಲ್ಲ, ಕೊಬ್ಬರಿ, ಹಸಿ ಶುಂಠಿ, ಆಮೇಲೆ ಕೊತ್ತಂಬರಿ ತೊಳ್ಕೊಂಡು ಇಟ್ಕೊಂಡು ನೋಡ್ರಿ. ಇದು ಸೋಸಿಟ್ಟಿದ್ರು ಮಮ್ಮಿ, ತೊಳ್ಕೊಂಡಿನಿ. ಅದಕ್ಕೊಂದಿಷ್ಟು ಮೆಣಸಿನ್ಕಾಯಿ, ಅಂದ್ರೆ ಇಷ್ಟು ತೋರಿಸಿನಂತ ಇಷ್ಟು ಹಾಕ್ತೀನಂತಲ್ಲ, ಎಷ್ಟು ಬೇಕೋ ಅಷ್ಟು ಹಾಕ್ಕೋಬೋದು ನೀವು. ನಮ್ಮ ಮನ್ಯಾಗ ಸ್ವಲ್ಪ ಖಾರ ಜಾಸ್ತಿ ತಿಂತೀವಿ, ಹಾಗಾಗಿ ಸ್ವಲ್ಪ ಜಾಸ್ತಿನೇ ಬೇಕು ನನಗೆ ಖಾರ. ಸೊ ಎಲ್ಲ ಸೇರಿ ಗ್ರೈಂಡ್ ಮಾಡ್ಕೊಂಡೀನಿ ನೋಡ್ರಿ. ಇದಕ್ಕೆ ನೋಡ್ರಿ, ಇಲ್ಲಿ ದೊಡ್ಡ ಲವಂಗ, ದಾಲ್ಚಿನ್ನಿ, ದಪ್ಪ ಮೆಣಸಿನ್ಕಾಯಿ, ಉಳ್ಳಾಗಡ್ಡಿ, ಟೊಮೆಟೊ, ಆಮೇಲೆ ಕ್ಯಾರೆಟ್ ಇಷ್ಟು ಹಾಕಿ ನೋಡ್ರಿ. ಆಮೇಲೆ ನಿಮ್ಮಲ್ಲಿ ಆಲೂ ಇದ್ರೆ ಆಲೂನು ಹಾಕೋಬೋದು, ನಾ ಆಲೂ ಹಾಕಿಲ್ಲ. ತರಕಾರಿ ಯಾವ್ದು ಅದು ಹಾಕ್ಬೋದು. ಆಮೇಲೆ ಇದು ಮೆಂತಿ ಪಲ್ಯ ಸೋಸಿಟ್ಟಿತ್ತಲ್ಲ, ಅದೆಲ್ಲ ತೊಳ್ಕೊಂಡು ಇಟ್ಕೊಂಡು ನೋಡ್ರಿ ಇದು ನೀಟಾಗಿ.
ನಾ ಕುಕ್ಕರ್ನಾಗೆ ಮಾಡ್ಲಾಗತ್ತೀನಿ, ನೀವು ಬೇಕಾದ್ರೆ ಯಾವ್ದು ಬೇಕು ಬೇರೆ ಪಾತ್ರೆನೂ ಮಾಡ್ಬೋದು. ಕಿಚನ್ ಸಣ್ಣದಿರೋದ್ರಿಂದ ಜಾಸ್ತಿ ಏನೂ ತೋರಿಸಲ್ಲ, ನಾ ಡೈರೆಕ್ಟ್ ಇದನ್ನೇ ತೋರಿಸ್ಬೇಕಾಗ್ತದ. ಎಣ್ಣೆ ಸ್ವಲ್ಪ ಜಾಸ್ತಿನೇ ಹಾಕ್ಕೋಬೇಕು ಯಾವಾಗೂ ಇದು ಮಾಡೋದಿದ್ರೆ, ಪಲಾವ್ ಅದು ಮಾಡಂಗಿದ್ರೆ ಅಂದ್ರೆ ಚಂದ ಆಗ್ತದ. ಸ್ವಲ್ಪ ಎಣ್ಣೆ ಕಾಯಿಲೆ ಅಂತ ಇಟ್ಟು ನೋಡ್ರಿ, ಎಣ್ಣೆ ಕಾಯಬೇಕು ಸ್ವಲ್ಪ ಚಲೋ. ಹಸಿ ಇದ್ದಾಗೆ ಹಾಕಿದ್ರೆ ಚಂದ ಇರಲ್ಲ. ಇವು ಶಾಜೀರ ನೋಡ್ರಿ, ಇವು ನಾರ್ಮಲ್ ಜೀರಿಗೆ ಅಲ್ಲ, ಶಾಜೀರ ಅವ ಇವು. ಆಮೇಲೆ ಇವು ದಾಲ್ಚಿನ್ನಿ, ದೊಡ್ಡ ಲವಂಗ ಹಾಕಿನಿ. ಪಲಾವ್ ಎಲೆ ಇರಲಿಲ್ಲ, ಹಾಗಾಗಿ ಅದು ಹಾಕಲಿಲ್ಲ, ನಾನು ಸ್ಕಿಪ್ ಮಾಡಿದೆ. ಇದ್ದವ್ರು ಹಾಕೋರಿ. ಸ್ವಲ್ಪ ಚಲೋ ಅವೆಲ್ಲ ಹುರಿದ್ಮೇಲೆ ಆಮೇಲೆ ತರಕಾರಿ ಎಲ್ಲ ಹಾಕಬೇಕು. ಸಾಸಿವೆ ಏನು ಹಾಕ್ಕೊಂಡಿಲ್ಲ ನಾ ಇದಕ್ಕೆ. ಫಸ್ಟ ಉಳ್ಳಾಗಡ್ಡಿ ಹಾಕ್ಕೊಂಡ. ಉಳ್ಳಾಗಡ್ಡಿ ಹೆಂಗೆ ಕಟ್ ಮಾಡ್ತೀವಿ ಅದ್ರದ್ದೊಂದು ಇದನ್ನೇ ಹೇಳ್ತಾರೆ ಎಲ್ಲರೂ, ಯಾವ ಥರ ಕಟ್ ಮಾಡ್ತೀವಿ ಹಂಗೊಂದು ಟೇಸ್ಟ್ ಬೇರೆ ಬರ್ತದೆ ಅಂತಾರದು. ಸೊ ಹಾಗಾಗಿ ಪಲಾವ್ಗೆ ಅದಕ್ಕೆಲ್ಲ ಹಿಂಗೆ ಹೆಚ್ಕೋತಾರೆಲ್ಲ, ಹಿಂಗೆ ಹೋಳೆ ಹಾಕ್ತೀವಿ ನೋಡ್ರಿ. ಒಂದು ಸ್ವಲ್ಪ ಚಂದ ಹುರಿದ್ಮೇಲೆ ಆಮೇಲೆ ಇದು ಹಾಕ್ಕೊಂಡ ದಪ್ಪ ಮೆಣಸಿನ್ಕಾಯಿ, ಕ್ಯಾಪ್ಸಿಕಮ್ಮ, ಆಮೇಲೆ ಕ್ಯಾರೆಟ. ಇದೆಲ್ಲ ಆದಮೇಲೆ ಲಾಸ್ಟಿಗೆ ಟೊಮೆಟೊ ಹಾಕೋತೀನಿ. ಯಾಕೆಂದ್ರೆ ಟೊಮೆಟೊ ಸ್ವಲ್ಪ ನೀರು ನೀರು ಇರ್ತದಲ್ಲ, ಮೊದಲೇ ಹಾಕ್ಕೊಂಡೇವಂದ್ರೆ ಇವೆಲ್ಲ ಎಣ್ಣೆಗೆ ಚಲೋ ಹುರ್ಲಿಕ್ಕಾಗಲ್ಲ. ಲಾಸ್ಟಿಗೆ ಇದಿಷ್ಟು ಹಾಕ್ಬಿಟ್ಟು ಚಲೋ ಹುರಿಬೇಕು ನೋಡ್ರಿ ಅದು ಎಲ್ಲ.
ಇವಾಗ ಜಾಸ್ತಿ ಮಸಾಲ ಏನೂ ಯೂಸ್ ಮಾಡಿಲ್ಲ, ಯಾಕಂದ್ರೆ ನ್ಯಾಚುರಲ್ ಫ್ಲೇವರ್ ಬರಲಿ ಅಂಥೇಳಿ. ತರಕಾರಿದು ಅದರದ್ದೇ ಆದೊಂದು ಫ್ಲೇವರ್ ಇರ್ತದೆ, ಅದು ಬರಬೇಕು ಅಂಥೇಳಿ ಸ್ವಲ್ಪ ಹೊತ್ತು ಮುಚ್ಚಿಟ್ಟು ಅದು ಸ್ವಲ್ಪ ಉಮ್ಗೈದಂಗೆ ಆಗಬೇಕು. ಅದಾದ್ಮೇಲೆ ತೆಗೆದು ಅದಕ್ಕೆ ಅಕ್ಕಿ ತೊಳೆದಿಟ್ಟುಕೊಂಡಿದ್ದೆ ನಾ ಸೈಡಿಗೆ. ಆಮೇಲೆ ಮೆಂತಿ ಪಲ್ಯ ಸಣ್ಣ ಕಟ್ ಮಾಡಿ ಇಟ್ಕೊಂಡಿದ್ದೆ. ಇದ್ರಾಗ ಗ್ರೈಂಡ್ ಮಾಡಿ ಇಟ್ಕೊಂಡಿರೋದು ಅದು ಪೌಡ್ರ್ ಇತ್ತಲ್ರಿ, ಮೊದಲೇ ಗ್ರೈಂಡ್ ಮಾಡಿಟ್ಟಿದ್ದು, ಅದು ಹಾಕಬೇಕು. ಅದಾದಮೇಲೆ ಚಲೋ ಕಲಿಸ್ಬೇಕು. ಅದಕ್ಕೆ ಚಲೋ ಮಿಕ್ಸ್ ಮಾಡಿ ಎಲ್ಲ ಚಲೋ ಕಲಿಬೇಕು ನೋಡ್ರಿ. ಅದ್ರಾಗ ಅದನ್ನು ಸ್ವಲ್ಪ ಹುರ್ಕೊಂಡಂಗೆ ಆಗ್ಬೇಕು. ಇದಾದ್ಮೇಲೆ ಮೆಂತಿ ಪಲ್ಯ ಹಾಕ್ಬೇಕು. ಅದಕ್ಕೆ ಸಣ್ಣ ಕಟ್ ಮಾಡಿ ಇಟ್ಕೊಂಡು ನೋಡ್ರಿ, ಇದು ಸಣ್ಣ ಕಟ್ ಮಾಡಿ ಹಾಕ್ಬೇಕು. ಅದಕ್ಕೆ ಹಾಕಿ ಚಲೋ ಮಿಕ್ಸ್ ಮಾಡಬೇಕು. ಚಲೋ ಮಿಕ್ಸ್ ಮಾಡಿ ಮತ್ತೊಂದು ಸ್ವಲ್ಪ ಮ್ಯಾಲೆ ಮುಚ್ಚಿಡಬೇಕು. ಹೀಗೆಲ್ಲ ಮಿಕ್ಸ್ ಮಾಡ್ಬೇಕು ಅದಕ್ಕೆ, ಯಾಕಂದ್ರೆ ಮೆಂತಿ ಪಲ್ಯನೂ ಹಸಿ ಹಸಿ ಅನ್ನೋ ಸ್ವಲ್ಪ ಹೋಗ್ಬೇಕಲ್ಲ, ಎಣ್ಣೆಗೆ ಸ್ವಲ್ಪ ಹುರ್ಕೋಬೇಕು ಅದಕ್ಕೂ. ಮಾಡಿ ಇದಾದ್ಮೇಲೆ ಮುಚ್ಚಬೇಕು. ಒಂದು 3-4 ನಿಮಿಷ ಮುಚ್ಚಿಡ್ಬೇಕು ಅದಕ್ಕೆ. ಅದಾದಮೇಲೆ ಉಮ್ಗೈದಂಗೆ ಆಗಿರ್ತದಲ್ಲ, ಅದಕ್ಕೆ ಚಂದ ಕಲಿಸ್ಕೋಬೇಕು ಮತ್ತು ಚಮಚದಿಂದ. ಆಮೇಲೆ ನೀರು ಹಾಕ್ಕೋಬೇಕು ನೋಡ್ರಿ. ನೀರು ನಿಮಗೆ ಎಷ್ಟು ಬೇಕೋ ಅಷ್ಟು ಹಾಕೋರಿ. ಯಾರಿಗೆ ಸ್ವಲ್ಪ ಮೆತ್ತಗೆ ಇಷ್ಟ ಆಗ್ತದ, ಯಾರಿಗೆ ಸ್ವಲ್ಪ ಉದುರು ಇಷ್ಟ ಆಗ್ತದ, ಹಾಗಾಗಿ ನಿಮಗೆ ಟೇಸ್ಟ್ ತಕ್ಕಂಗೆ ಹೆಂಗೆ ಬೇಕೋ ಹಂಗೆ ಹಾಕೋರಿ. ಅಕ್ಕಿ ಮೊದಲೇ ನೆನೆ ಇಟ್ಟಿದ್ದೆಲ್ಲ ತೊಳೆದು ಅವೆಲ್ಲ ಹಾಕ್ಕೊಂಡಿನಿ. ನಾ ಹೆಂಗೆ ಮಾಡಿದ್ದಂದ್ರೆ ಪೂರಾ ಮೆತ್ತಗೂ ಆಗಿರಲಿಲ್ಲ, ಪೂರಾ ಉದುರುದ್ರೂ ಆಗಿಲ್ಲ, ಸೊ ಮೀಡಿಯಮ್ ಆಗಿತ್ತು.
ನೋಡಿಕೊಂಡು ಇದು ಮಾಡಿಕೊಂಡು ಹಾಕ್ಬೇಕು, ಅಳತೆ ನೋಡಿಕೊಂಡು. ನಾನು ಯಾವತ್ತೂ ಅಂದಾಜು ಮೇಲೆ ಹಾಕ್ತೀನಿ, ಅಳತೆ ಮೇಲೆ ಹಾಕಲ್ಲ. ಸೊ ನೀವು ಅಳತೆ ಮಾಡಿ ಹಾಕ್ತಿದ್ರಿ ಅಂದ್ರೆ ಅಳತೆ ಮಾಡ್ಕೊಂಡು ಹಾಕೋರಿ. 1 ಕಪ್ ಅಕ್ಕಿಗೆ 2 ಕಪ್ ನೀರು, ಯಾಕಂದ್ರೆ ತರಕಾರಿನೂ ಇರ್ತದಲ್ಲ, ಅದನ್ನೂ ಬೇಯಬೇಕಲ್ಲ ಅದ್ರಾಗ. ಹಂಗೆ ಆ ಅಂದಾಜು ಮೇಲೆ ಹಾಕ್ಕೊಂಡಿದ್ನ. ಸ್ವಲ್ಪ ಅರಿಶಿನ ಹಾಕ್ಕೊಂಡ, ಯಾಕಂದ್ರೆ ಯಾವುದ್ರಲ್ಲೇ ಅಲ್ಲಿ ಸ್ವಲ್ಪ ಅರಿಶಿನ ನಾನು ಯೂಸ್ ಮಾಡ್ತೀನಿ, ಕೆಲವೊಬ್ರು ಹಾಕಲ್ಲ ಕೆಲವೊಂದಕ್ಕೆ. ಸೊ ಇದು ಸಾಲ್ಟ್ ನೋಡ್ರಿ, ಉಪ್ಪು ನಿಮ್ಗೆ ಎಷ್ಟು ಬೇಕೋ ಅಷ್ಟು ಉಪ್ಪು. ಚಲೋ ಕಲಸ್ಬೇಕು ನೋಡ್ರಿ, ಇಲ್ಲಾಂದ್ರೆ ಉಪ್ಪು ಒಂದೇ ಕಡೆ ಕುಂತು ಬಿಡ್ತದ. ಎಲ್ಲ ಹಾಕಿದ್ಮೇಲೆ ಒಂದು ಸರ್ತಿ ಸರಿಯಾಗಿ ತಿರುಗಿಸ್ಬೇಕು ಅದಕ್ಕೆ. ಅದಾದ್ಮೇಲೆ ಲಾಸ್ಟಿಗೆ ಒಂದು ಸ್ವಲ್ಪ ಮಸಾಲ ಹಾಕ್ಕೊಂಡೆ, ಫ್ಲೇವರ್ ಸಲುವಾಗಿ ಅಷ್ಟೇ, ಜಾಸ್ತಿ ಹಾಕಿಲ್ಲ, ಸ್ವಲ್ಪ ಅಷ್ಟೇ. ಬಿರಿಯಾನಿ ಮಸಾಲ ಇದು ಸ್ವಲ್ಪನೇ ಸ್ವಲ್ಪ ಹಾಕ್ಕೊಂಡಿದ್ದೆ. ನೀರನ್ನೊಂದು ಸ್ವಲ್ಪ ಹಾಕ್ಕೊಂಡೆ. ಮೇಲೆ ಒಂದು ಸ್ವಲ್ಪ ತುಪ್ಪ ಹಾಕ್ಕೊಂಡೆ ನಾನು. ಸೊ 1 ಸ್ಪೂನ್ ತುಪ್ಪ ಹಾಕ್ಕೊಂಡೆ. ಆಯ್ತು, ಇಷ್ಟೇ ಮುಚ್ಚಿಡೋದು ನೋಡ್ರಿ ಈಗ ಕುಕ್ಕರ. 2-3 ವಿಸಿಲ್ ಆಗತ್ತನ ನೋಡ್ರಿ. ಆದ್ಮೇಲೆ ಹಿಂಗಾಗ್ಯದ. ಅದ್ರ ಜೊತೆ ಮೊಸರು ಬಜ್ಜಿ ಇರಬೇಕು, ಕೋಸಂಬರಿ ಅಂತೀವಿ ನಮ್ಮ ಕಡೆ. mentya pulao ನೋಡ್ರಿ ಎಷ್ಟು ಚಲೋ ಆಗ್ಯದ.
ನೀವು ಮಾಡಿ ನಂಗೆ ಕಾಮೆಂಟ್ ಮಾಡಿ ಹೇಳ್ರಿ ಹೆಂಗಾಯ್ತಂತ. ಸೊ ಈ ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ಲಾಕತ್ತೀನಿ. ಇಷ್ಟ ಆದ್ರೆ ಪ್ಲೀಸ್ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿರಿ, ವಿಡಿಯೋ ಸ್ಕಿಪ್ ಮಾಡಿದೆ ನೋಡಿ ಅಂತ ಹೇಳ್ತಾ ಸಿಗೋಣ ಮತ್ತೆ ರೀ. Take care and bye.